ಕನ್ವರ್ಲಾಲ್ ಲುಕ್ಗೆ ದುಶ್ಮನ್ಗಳು ಪುಡಿ ಪುಡಿ. ಡಿ ಬಾಸ್ ಲುಕ್ಗೆ ಫುಲ್ ಫಿದಾ ಆದ ಡಿ ಸೆಲೆಬ್ರಿಟೀಸ್. ಸ್ಯಾಂಡಲ್ವುಡ್ನ ಈ ಸುಂಟರ ಗಾಳಿನ ತಡೆಯೋದಕ್ಕೆ ಯಾವ ನನ್ನ ಮಗನಿಂದಲೂ ಸಾಧ್ಯ ಇಲ್ಲ, ಹಂಡ್ರೆಡ್ ಪರ್ಸೆಂಟ್. ಸ್ಯಾಂಡಲ್ವುಡ್ ಸುಲ್ತಾನನ ಕನ್ವರ್ ಅವತಾರ ಆಯಿತು ಸೋಷಿಯಲ್ ಮೀಡಿಯಾಗಳಲ್ಲಿ ಫುಲ್ ಟ್ರೆಂಡಿಂಗ್. ಈ ಕನ್ವರ್ಲಾಲ್ ಲುಕ್ಗೂ the devil ಚಿತ್ರದಲ್ಲಿನ ಕತೆಗೂ ಏನಾದರೂ ಸಂಬಂಧ ಇದೆಯಾ? ಡಿ ಬಾಸ್ರ ನಾನಾ ಅವತಾರಗಳು ಸ್ಯಾಂಡಲ್ವುಡ್ನಲ್ಲಿ ಶುರು ಮಾಡಿರೋ ಬಿಸಿ ಬಿಸಿ ಚರ್ಚೆಗಳೇನು ಗೊತ್ತಾ? ದರ್ಶನ್ರ ಈ ಒಂದು ಲುಕ್ಗೆ ನಿದ್ದೆ ಕಳೆದುಕೊಂಡ ಡಿ ಬಾಸ್ ದ್ವೇಷಿಗಳು ಯಾಕೆ, ಏನು ಎಲ್ಲವನ್ನ ಹೇಳ್ತೀನಿ ಬನ್ನಿ ಸ್ನೇಹಿತರೆ. Dboss darshan Kanwarlal ಲುಕ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಕನ್ವರ್ಲಾಲ್ ರಬರ್ ಸ್ಟಾರ್ ಅಂಬರೀಷ್ಗೆ ಸೂಪರ್ ಸ್ಟಾರ್ ಗಿರಿಯನ್ನ ನೀಡಿದಂತಹ ಪಾತ್ರ. ಅವರ ಅಂತ ಚಿತ್ರದಲ್ಲಿ ಕನ್ವರ್ಲಾಲ್ ಪಾತ್ರವನ್ನ ನೋಡಿದಂತಹ ಇಡೀ ಕರುನಾಡು ನಿಬ್ಬೆರಗಾಗಿ ಹೋಗಿತ್ತು. ರಬರ್ ಸ್ಟಾರ್ ಅಂಬರೀಷ್ ಅಂತ ಚಿತ್ರದ ಕನ್ವರ್ಲಾಲ್ ಪಾತ್ರದಿಂದ ಕನ್ನಡ ಚಿತ್ರರಂಗದ ಸೂಪರ್ ಸ್ಟಾರ್ ಆಗಿ ಮೆರೆದಿದ್ರು. ಈಗ ಅದೇ ಪಾತ್ರದಲ್ಲಿ Dboss darshan ಕಳಿಸ್ಕೊಳ್ತಾ ಇದ್ದಾರೆ. ಚಿತ್ರದ ಪ್ರೊಡಕ್ಷನ್ ಮಾಡ್ತಾ ಇರತಕ್ಕಂತಹ ಜೈ ಮಾತಾ ಕಂಬೈನ್ಸ್ ಹಂಚಿಕೊಂಡಿರ್ತಕ್ಕಂಥ ಕನ್ವರ್ಲಾಲ್ ಫೋಟೋ ನೋಡಿ Dboss darshan ಅಭಿಮಾನಿಗಳು ನಿಬ್ಬೆರಗಾಗಿದ್ದಾರೆ. ಕನ್ವರ್ ಲಾಲ್ ಲುಕ್ನಲ್ಲಿ ಅಭಿಮಾನಿಗಳಿಗೆ ಸರ್ಪ್ರೈಸ್ ನೀಡಿದ್ದಾರೆ ಡಿ ಬಾಸ್. ಅಷ್ಟಕ್ಕೂ ಡಿ ಬಾಸ್ ರ ಈ ಲುಕ್ ಅನ್ನ ಡೆವಿಲ್ ಸಿನಿಮಾದಲ್ಲಿ ನಿರ್ದೇಶಕ ಪ್ರಕಾಶ್ ಯಾವ ಕಾರಣಕ್ಕಾಗಿ, ಯಾವ ಸೀನ್ಗಾಗಿ ಬಳಸಿದ್ದಾರೆ ಅಂತ ಅಭಿಮಾನಿಗಳು ಈಗಿನಿಂದಲೇ ಫುಲ್ ತಲೆ ಕೆಡಿಸಿಕೊಳ್ತಾ ಇದ್ದಾರೆ. ಅಣ್ಣ, ಮೊದಲು ಚಿತ್ರನ ರಿಲೀಸ್ ಮಾಡೋಣ, ತಡ್ಕೊಳಕ್ ಆಗ್ತಾ ಇಲ್ಲ ಅಣ್ಣ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಮಾಡ್ತಾ ಇದ್ದಾರೆ. ಡಿ ಬಾಸ್ರ ಈ ಕನ್ವರ್ಲಾಲ್ ಪಾತ್ರದ ಎಂಟ್ರಿ ಥಿಯೇಟರ್ಗಳನ್ನ ಬ್ಲಾಸ್ಟ್ ಮಾಡೋದ್ರಲ್ಲಿ ಸಂಶಯನೇ ಇಲ್ಲ. ಮಾಸ್ ಪ್ರಿಯರಿಗಂತೂ ಹಬ್ಬನೇ ಬಿಡಿ. ಈಗಾಗಲೇ ಟೀಸರ್ ಮತ್ತು ಅಲ್ಲಲ್ಲಿ ಕಾಣಿಸಿಕೊಂಡಿರೋ the devil ಚಿತ್ರದ ಇಮೇಜ್ಗಳನ್ನು ನೋಡಿ ಚಿತ್ರದ ಕಥೆ ಬಗ್ಗೆ ಊಹೆ ಮಾಡಿಕೊಳ್ಳೋದಕ್ಕೆ ಹೊರಟಿರ್ತಕ್ಕಂಥ ಅಭಿಮಾನಿಗಳಿಗೆ ಈ ಕನ್ವರ್ ಲಾಲ್ ಲುಕ್ಕು ಸಹ ಅನೇಕ ರೀತಿಯ ಊಹಾಪೋಹಗಳನ್ನು ಹುಟ್ಟು ಹಾಕಿದೆ. ಟೀಸರ್ನಲ್ಲಿ ಸಖತ್ ಸ್ಟೈಲಿಶ್ ಆಗಿ ಕಾಣಿಸಿಕೊಂಡಿದ್ದಂತಹ ಡಿ ಬಾಸ್ ನಂತರ ಕುರುಚಲು ಗಡ್ಡದೊಂದಿರುವ ಇಮೇಜ್ನೊಂದಿಗೆ ಹೊಸ ಥರ ಕಂಡ್ರು. ನಂತರ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದಂತಹ ಮುಖ್ಯಮಂತ್ರಿ ಗೆಟಪ್ನಲ್ಲಿ ಸಹ ಅಭಿಮಾನಿಗಳಿಗೆ ಇನ್ನಿಲ್ಲದ ಕುತೂಹಲವನ್ನು ಉಂಟು ಮಾಡಿದರು. ಈಗ ಮತ್ತೆ ಕನ್ವರ್ ಲಾಲ್ ಆಗಿ ರಬರ್ ಸ್ಟಾರ್ ಮಾಡಿದಂತಹ ಐಕಾನಿಕ್ ಪಾತ್ರದಲ್ಲಿ ಕಾಣಿಸಿಕೊಂಡಿರೋ ರೀತಿಗೆ the devil ಚಿತ್ರದಲ್ಲಿ Dboss darshan ಹಲವು ರೀತಿಯ ಶೇಪ್ ಮತ್ತು ಲುಕ್ಗಳಲ್ಲಿ ಕಾಣಿಸ್ಕೊಳ್ತಾ ಇರೋದು ಪಕ್ಕಾ ಆಗಿದೆ. ಹಾಗಾಗಿನೇ ಈ ಚಿತ್ರದ ಕಥೆಯ ಎಳೆಯನ್ನು ಸಹ ಯೋಚನೆ ಮಾಡೋದಕ್ಕೆ, ಕಲ್ಪಿಸಿಕೊಳ್ಳೋದಕ್ಕೆ ಸಿನಿ ಪಂಡಿತರಿಗೂ ಸಹ ಸಾಧ್ಯ ಆಗ್ತಾ ಇಲ್ಲ. ಡೆವಿಲ್ ಚಿತ್ರದ ಕುತೂಹಲ ದಿನೇ ದಿನೇ ಹೆಚ್ಚಾಗ್ತಾನೆ ಇದೆ. ಇನ್ನು ಕಾಟೇರ ಚಿತ್ರದ ನಂತರ ಕನ್ನಡದ ಯಾವ ನಟನ ಚಿತ್ರವೂ ಸಹ ಕಾಟೇರ ಚಿತ್ರದಂತಹ ಬ್ಲಾಕ್ ಬಸ್ಟರ್ ಆಗಿಲ್ಲ. ಇನ್ನು ಈ ಡೆವಿಲ್ ಚಿತ್ರದಲ್ಲಿ ಡಿ ಬಾಸ್ ಲುಕ್ ನೋಡಿದಂತಹ ದುಶ್ಮನ್ಗಳು ಈಗಾಗಲೇ ನಡುಗುವಾಗಿದ್ದಾರೆ.
ಇನ್ನೇನು ದರ್ಶನ್ ಕತೆ ಮುಗೀತು ಅಂತಿದ್ದವರಿಗೆ ಕತೆ ಮುಗಿದಿಲ್ಲ ಗುರು. ಸ್ಟಾರ್ಡಮ್ ಇನ್ನೂ ಡಬ್ಕಿ ಡಬಲ್ ಆಗುತ್ತೆ. ಡಿ ಬಾಸ್ ಅನ್ನೋ ಸುಂಟ್ರುಗಾಳಿನ ತೊಡೆಯೋದಕ್ಕೆ ಯಾವನಿಂದಲೂ ಸಾಧ್ಯ ಇಲ್ಲ ಅನ್ನೋದು ಗೊತ್ತಾಗಿನೇ ದುಶ್ಮನ್ಗಳು ತರ ತರ ನಡ್ಗೋಗ್ತಾ ಇದ್ದಾರೆ. ಈಗಾಗಲೇ ಚಿತ್ರದಲ್ಲಿ ನಟಿಸಿರ್ತಕ್ಕಂಥ ಕೆಲವು ನಟರು ಹೇಳಿರುವಂತೆ ಡೆವಿಲ್ ಇದುವರೆಗೂ ಕನ್ನಡದಲ್ಲಿ ಯಾರೂ ಮುಟ್ಟದ ಕತೆ. ಈ ಚಿತ್ರದ ಕಥೆಯನ್ನ ಈ ಚಿತ್ರದ ಕತೆ ಮತ್ತು ಡೆವಿಲ್ ಚಿತ್ರದ ಆ ಡೆವಿಲ್ ಪಾತ್ರಕ್ಕೆ Dboss darshan ಮಾತ್ರನೇ ಲಾಯಕು ಅಂತ ಹೇಳಿರೋದನ್ನ ಕೇಳಿದ್ರೆ ಅಭಿಮಾನಿಗಳು ಚಿತ್ರ ಯಾವಾಗ ಬರುತ್ತಪ್ಪ ಅಂತ ಕಾಯ್ತಾ ಇದ್ದಾರೆ. ಆದಷ್ಟು ಬೇಗ ಬರಲಿ, ಬರಡಾಗಿರೋ ಸ್ಯಾಂಡಲ್ವುಡ್ಗೆ ಯಶಸ್ಸಿನ ಮಳೆಯನ್ನ ತರಲಿ ಡಿ ಬಾಸ್ರ ಡೆವಿಲ್ ಅನ್ನೋದೇ ಕನ್ನಡಿಗರ, ಕನ್ನಡಾಭಿಮಾನಿಗಳ ಆಶಯ.